ಅದು ಬೇರೆ ಹಿಡ್ಕೊ, ಬೇರೆ ಹಿಡ್ಕೊ, ಬೇರೆ ಹಿಡ್ಕೊ, ಗಚ್ಚಿ ಬೇರೆ ಹಿಡ್ಕೊ, ಗಚ್ಚಿ ಬೇರೆ ಹಿಡ್ಕೋಬೇಕ.
ಬಿಡಬೇಡ.
ಗಚ್ಚಿ ಹಿಡ್ಕೊ ಬೇರೆ, ಮ್ಯಾಲಿಂದ ಹಿಡ್ಕೊ ಬೇರೆ, ಗಚ್ಚಿ ಹಿಡ್ಕೊ ಬೇರೆ. ನಿಧಾನಕ್ಕ, ನಿಧಾನಕ್ಕ. ಈ ಬ್ಯಾಟ್ರಿ ತಾನೆ ಮೊದ್ಲು, ಈ ಬ್ಯಾಟ್ರಿ ತಾ ಹಾಗಾರ.
ಬೇರೆ ಅಟ್ಟ ಹಿಡ್ಕೊ.
ಹಿಡ್ಕೊ. ನಿಧಾನಕ್ಕೆ ಹತ್ತು. ಹತ್ತಕ್ಕಾಗತ್ತಾ? ಕೈ ತಾ.
ಕೈತ.
ಈ ಕೈ ತಾ.
ಇನ್ನೊಂದ್ ಸ್ವಲ್ಪ ಬೆಳ್ಕೊ.
ಇನ್ನೊಂದ್ ಸ್ವಲ್ಪ ಹೇಳಿರಿ.
ಹಾ, ಕೈ ಕೊಡು ನಮಗೆ.
ಈ ಮ್ಯಾಲಿನ ಕಾಲ, ಒಂದ್ ಕಾಲ ಆ ತೆಗೆದ್ ಕಾಲ.
ಹಾ, ಬಿಡು. ಕೈ ಕೈ ಬೇಡ.
ಒಂದ್ ಕೈ ಫ್ರಾಕ್ಚರ್ ಆಗಿದೆ ಅಂತೆ.
ಸಾಕ ಸಾಕ ಸಾಕ.
Towel, towel, towel. ಕಣ್ಣು ಮುಚ್ಚ, ಕಣ್ಣು ಮುಚ್ಚ.
ಕಣ್ಣು ಮುಚ್ಚು, ಕಣ್ಣು ಮುಚ್ಚು, 2 ನಿಮಿಷ.
ಕಣ್ಣು ಮುಚ್ಚ, ಕಣ್ಣು ಮುಚ್ಚ. ಕಣ್ಣು ಮುಚ್ಚು. ಇನ್ಕ ಮಟ್ಟ ಕತ್ತಲ್ದಾಗದಿ, ಅದಕ್ಕ ಬೆಳಕ ಬೆಳಕ್ ಕಂಡ್ರೆ ಒಮ್ಮೆ ಕಣ್ ಕತ್ ಮುಚ್ಚ ಬರ್ತೈತೆ. ಬಾವಿ ಹೀ ಇದೆ ಸರ್, ಕೆಳಗಡೆ ಎಷ್ಟು ಎಲೆ ಇದಾವ. ಅವ್ನು ಹಿಂಗೆ ಬಿದ್ದಾನ, ಏನು ಏಟಾಗಿಲ್ಲ ಒಂದ್ ಕಡೆ.
ಅಲ್ಲ, ಜಾಸ್ತಿ ಎಳೆ ಆಯ್ತು ಸರ್ ಅದ್ರಾಗ.
60 ಐತ್ರಿ.
ಎಲ್ಲ ಹಾಕ್ತಿರೋದೆಲ್ಲ.
ನೀರ್ ಕುಟ್ಯಾ? ಅಣ್ಣ, ಸ್ವಲ್ಪ ನೀರ್ ತರ್ರಿ.
ರಾಜ, ನೀರು.
ನಿಧಾನ ಕೇಳು, ಅಗರ್ ಹೇಳು.
ಎದ್ದೇಳು, ಎದ್ದೇಳು ಮೇಲಕ್ಕೆ.
ಅಗರ್ ಹೇಳು, ಅಗರ್.
ನಿಮ್ಮ ಮನೆಯ ಅಂದ ಚಂದಕ್ಕೆ ಪರ್ಫೆಕ್ಟ್ ಪೇಂಟ್ ಅಂದ್ರೆ ಅದು ಪ್ಯೂರ್ ಪೇಂಟ್ಸ್. ಯಾವುದೇ ತರದ ಪೇಂಟಿಂಗ್ ಗಳಿಗಾಗಿ ಅಲ್ಲಿ ಇಲ್ಲಿ ಸುತ್ತಾಡಬೇಡಿ. ನಿಮ್ಮ ಮುಧೋಳದಲ್ಲೇ ಡೈರೆಕ್ಟ್ ಫ್ಯಾಕ್ಟರಿಯಿಂದಾನೇ ಖರೀದಿ ಮಾಡಬಹುದು. ಇಂಟೀರಿಯರ್ ಮತ್ತು exterior emulsion, water base primer, matte finishing, shining, washable, dust free, oil paint, Redox, crystal, diamond, Shakti ಪ್ರೈಮರ್ಗಳ ಸಂಗ್ರಹವಿದೆ. ಜೊತೆಗೆ ಪೇಂಟಿಂಗ್ಗೆ ಬಳಸುವ ಎಲ್ಲಾ ಟೂಲ್ಗಳು ಲಭ್ಯ. ಎಮಲ್ಷನ್ ಪೇಂಟ್ಗಳಾದ ಪ್ಯೂರ್ ಶೈನ್ 8 ವರ್ಷ, ಪೃಥ್ವಿ 4 ವರ್ಷ, ಪೂನಂ 3 ವರ್ಷ, ಅಲ್ಟಿಮೇಟ್ ಸ್ಟಾರ್ 6 ವರ್ಷಗಳ ವಾರಂಟಿ ಹೊಂದಿವೆ. ಯಾವುದೇ ಮಧ್ಯವರ್ತಿಗಳಿಲ್ಲ, ಫ್ಯಾಕ್ಟರಿಯಿಂದ ನೇರವಾಗಿ ಗ್ರಾಹಕರಿಗೆ ಸಿಗುತ್ತೆ. Best paint, pure paints. ಹೆಚ್ಚಿನ ಮಾಹಿತಿಗಾಗಿ ಸಂಪರ್ಕಿಸಿ Pure Paints Manufacturing Company, Panduranga Bata Works ಮತ್ತು ಚಿರಂಜೀವಿ ಗ್ಯಾರೇಜ್ ಹಿಂಭಾಗ, ಸಿದ್ಧಾರೂಢ ಮಠದ ಹತ್ತಿರ, Jamkhandi road, Mudhol.
Run TV news videos ನೋಡಲು ಸಬ್ಸ್ಕ್ರೈಬ್ ಮಾಡಿ, ಬೆಲ್ ಐಕಾನ್ ಪ್ರೆಸ್ ಮಾಡಿ.